ಬನ್ನಿ, ಸಿಂಗಾಪುರ ಮತ್ತು ಮಲೇಷಿಯಾ ವಿಲೀನೀಕರಣ ಮತ್ತು ಸ್ವಾತಂತ್ರ್ಯದ ಕಥೆ ನೋಡೋಣ. ಪ್ರಧಾನಿ ಲೀ ಮಲೇಷಿಯಾ ಜೊತೆ ಸಭೆಗಳನ್ನು ನಡೆಸಿ ಸಿಂಗಾಪುರನೇ ಮಲೇಷಿಯಾದ ರಾಜ್ಯವನ್ನು ಮಾಡಬೇಕು ಅನ್ನುವಂಥ ಪ್ರಯತ್ನ ನಡೆಸಿದ್ರು. ಇದರ ಹಿಂದಿರುವಂತಹ ಮುಖ್ಯ ಉದ್ದೇಶ ಅಂದ್ರೆ ಸಿಂಗಾಪುರಿನ ಭದ್ರತೆ. ಯಾಕಂದ್ರೆ ಇದು ದೊಡ್ಡ ದೇಶ ಅಲ್ಲ, ಜಾಸ್ತಿ ಜನ ಇಲ್ಲ, ಸಾಧನ ಸಂಪತ್ತಿ ಕಡಿಮೆ ಇತ್ತು. ಅದರ ಕುರಿತಾಗಿ ಭದ್ರತೆ ನೀಡುವಗೋಸ್ಕರ ಮಲೇಷಿಯಾದಲ್ಲಿ ವಿಲೀನೀಕರಣ ಮಾಡಬೇಕು ಅನ್ನುವಂಥ ಯೋಚನೆ ಇತ್ತು. ಮಲೇಷಿಯಾದಿಂದನೂ ಈ ವಿಷಯಕ್ಕೆ ಬೆಂಬಲ ಸಿಕ್ತು. ಸಿಂಗಾಪುರ ಮತ್ತು ಮಲೇಷಿಯಾ ಒಗ್ಗೂಡಿ ಹೆಚ್ಚಿನ ಬೆಳವಣಿಗೆಗಳನ್ನು ಮಾಡಬಹುದು ಅನ್ನುವಂಥ ಯೋಚನೆ ಬಂತು. ಹತ್ತೊಂಬತ್ ನೂರ ಅರವತ್ತೊಂದರಲ್ಲಿ ವಿಲೀನ್ ಜನಮತ ನಡೆಸಲಾಯಿತು. ಜನರು ವೋಟ್ ಹಾಕಿ ಸಿಂಗಾಪುರವನ್ನು ಮಲೇಷಿಯಾದೊಂದಿಗೆ ವಿಲೀನ ಮಾಡಲು ಮತ ಹಾಕಿದ್ರು. ಹದಿನಾರು ಸೆಪ್ಟೆಂಬರ್ ಹತ್ತೊಂಬತ್ ನೂರ ಅರವತ್ತ್ ಮೂರರಲ್ಲಿ ಸಿಂಗಾಪುರ ಅಧಿಕೃತವಾಗಿ ಮಲೇಷಿಯಾ ದೇಶದ ಒಂದು ರಾಜ್ಯವಾಯಿತು. ಒಂದು ಮಾರ್ಚ್ ಹತ್ತೊಂಬತ್ ನೂರ ಅರವತ್ನಾಲ್ಕರಲ್ಲಿ ಲೀ ಅವರು ಘೋಷಣೆ ಮಾಡಿದ್ರು, ಮಲೇಷಿಯಾದಲ್ಲಿ ನಡೀತಿರುವಂತಹ ಮುಂದಿನ ಸಾಮಾನ್ಯ ಚುನಾವಣೆಯಲ್ಲಿ ಅವರ ಪಾರ್ಟಿ ಕೂಡ ಸ್ಪರ್ಧಿಸಲಿದೆ.